ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ನಾನದ ಮಹತ್ವವನ್ನು ಕುರಿತು ಒಂದು ಸುಭಾಷಿತವನ್ನು ತಿಳಿದುಕೊಳ್ಳೋಣ, ಒಂದು ಪ್ರಾರ್ಥನೆಯನ್ನು ತಿಳಿದುಕೊಳ್ಳೋಣ. ಮನುಷ್ಯನ ಜೀವನದಲ್ಲಿ ಮೂಲ ಕ್ರಿಯೆಗಳಲ್ಲಿ ಸ್ನಾನವೂ ಕೂಡ ಒಂದು. ಅಂತೆಯೇ ಯಾಜ್ಞವಲ್ಕರು ಒಂದು ಕಡೆ ಹೇಳ್ತಾರೆ, ಸ್ನಾನ ಮೂಲಾಹ ಕ್ರಿಯಾಹ ಸರ್ವಾಹ, ಅಂದರೆ ಸ್ನಾನವೇ ಎಲ್ಲ ಕ್ರಿಯೆಗಳಿಗೂ ಮೂಲ ಕ್ರಿಯೆ ಅನ್ನುವಂತಹದ್ದು. ಪ್ರತಿನಿತ್ಯ ನಾವು ಪ್ರಪ್ರಥಮವಾಗಿ ಸ್ನಾನವನ್ನ ಮಾಡೋದ್ರಿಂದ ನಮ್ಮ ಮನಸ್ಸು ಉಲ್ಲಾಸಮಯವಾಗಿರ್ತದೆ, ನಮ್ಮ ಪ್ರತಿನಿತ್ಯದ ಕೆಲಸಗಳು ಸುಗಮವಾಗಿ ಸಾಗುತ್ತವೆ ಅನ್ನುವಂತಹದ್ದು.
ಶ್ರೀ ಪುಷ್ಟಿ ಆರೋಗ್ಯ.
ಅಂದರೆ ಸಂಪತ್ತು, ಬಲ ಮತ್ತು ಆರೋಗ್ಯವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವಂತಹ ಮಾತು. ಮನುಷ್ಯ ತನ್ನ ದಿನನಿತ್ಯದ ಕೆಲಸಗಳನ್ನು ಪ್ರಾರಂಭಿಸುವುದಕ್ಕಿಂತ ಪೂರ್ವದಲ್ಲಿ ತನ್ನ ನಿತ್ಯ ಕರ್ಮಗಳನ್ನು ಪೂರೈಸಿಕೊಂಡು ಸ್ನಾನವನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಸ್ನಾನವನ್ನು ಮಾಡೋದ್ರಿಂದ ಮನುಷ್ಯನ ಮನಸ್ಸು ಪ್ರಫುಲ್ಲವಾಗುತ್ತದೆ ಮತ್ತು ಅವತ್ತಿನ ಕಾರ್ಯಗಳನ್ನು ಪ್ರಾರಂಭಿಸಲು ನಮ್ಮ ಮನಸ್ಸು ಅಣಿಯಾಗುತ್ತದೆ ಅನ್ನುವಂತಹ ಒಂದು ವಿಶ್ವಾಸ. ಹಾಗಾದರೆ ಈ ಸ್ನಾನವನ್ನು ಮಾಡೋದು ಎಷ್ಟು ಮುಖ್ಯವೋ ನಾವು ಮಾಡುವಂತಹ ಸ್ನಾನದ ರೀತಿಯೂ ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂತಹದ್ದು. ನಾವು ಮಾಡುವಂತಹ ನೀರು ಪವಿತ್ರವಾಗಿರ್ತಕ್ಕಂತಹ ನೀರಾಗಿರಬೇಕು ಅನ್ನುವಂತಹ ಮನಸ್ಸು ನಮಗೆ ಇರ್ತದೆ. ಅದಕ್ಕಾಗಿ ಸ್ನೇಹಿತರೆ, ಅದಕ್ಕೊಂದು ಪ್ರಾರ್ಥನೆಯನ್ನು ಮಾಡಬೇಕಂತೆ. ಸ್ನಾನವನ್ನು ಮಾಡಬೇಕಾದ್ರೆ ನಾವು ಏನಂತಂದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇದನ್ನು ಹೇಳ್ತಾ ನಾವು ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಗಂಗಾ ಸ್ನಾನ ತುಂಗಾಪಾನ ಅನ್ನುವಂತಹ ಮಾತನ್ನು ನಾವೆಲ್ಲರೂ ಕೇಳಿದ್ದೇವೆ. ಗಂಗೆಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಅಥವಾ ನದಿಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ನಾವು ಮಾಡಿರುವಂತಹ ಪಾಪ ಕರ್ಮಗಳು ಹೋಗುತ್ತವೆ ಅನ್ನುವಂತಹ ನಂಬಿಕೆ ಅಥವಾ ಅನ್ನುವಂತಹ ಒಂದು ಭಾರತೀಯರ ದೃಢ ವಿಶ್ವಾಸ. ಅದಕ್ಕಾಗಿ ನಾವು ದಿನನಿತ್ಯ ನದಿಯ ಸ್ನಾನವನ್ನು ಮಾಡಲಿಕ್ಕಾಗಲಿ ಅಥವಾ ಪವಿತ್ರ ನದಿಗಳಿಗೆ ಹೋಗಿ ಸ್ನಾನವನ್ನು ಮಾಡೋದಕ್ಕೆ ಆಗಲಿ ಆಗೋದಿಲ್ಲ. ಕಾರಣ, ನಾವು ಮಾಡುವಂತಹ ನೀರಿನಲ್ಲಿಯೇ ಈ ಎಲ್ಲ ಪವಿತ್ರ ನದಿಗಳ ನೀರು ತಮ್ಮ ಸಾನ್ನಿಧ್ಯವನ್ನು ವಹಿಸಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡಬೇಕು. ಅಂದರೆ ಗಂಗೆ ಚ ಯಮುನೆ ಚ ಏವ, ಗಂಗೆ ಯಮುನೆ, ಗೋದಾವರಿ ಸರಸ್ವತಿ, ಗೋದಾವರಿ ಸರಸ್ವತಿ ಮತ್ತು ನರ್ಮದೆ ಸಿಂಧು ಕಾವೇರಿ, ನರ್ಮದಾ ನದಿ, ಸರ್ ಸಿಂಧೂ ನದಿ ಮತ್ತು ಕಾವೇರಿ ನದಿ ನಮ್ಮ ಭಾರತದಲ್ಲಿ ಹರಿಯುವಂತಹ ಪವಿತ್ರವಾದ ನದಿಗಳು ಅಂತ. ಸೊ ಅದಕ್ಕಾಗಿ ಈ ಎಲ್ಲ ನದಿಗಳ ನೀರು ನಾವು ಮಾಡುತ್ತಿರುವಂತಹ ನೀರಿನಲ್ಲಿ ವಾಸವಾಗಲಿ ಅಥವಾ ವಾಸ್ತವ್ಯವನ್ನು ಪಡೆದುಕೊಳ್ಳಲಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ಆ ನದಿಗೆ ಅಥವಾ ಆ ಗಂಗಾ ಮಾತೆಗೆ ನಾವು ಪ್ರಾರ್ಥಿಸುತ್ತಾ ನಾವು ಮಾಡುವಂತಹ ಸ್ನಾನವನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ಅರ್ಥ ಇಲ್ಲಿ ಬರ್ತದೆ. ಅದಕ್ಕಾಗಿ ನಾವು ಪ್ರತಿನಿತ್ಯ ಈ ಒಂದು ಶ್ಲೋಕವನ್ನು ಹೇಳಿ ನಾವು ಮಾಡುವಂತಹ ನೀರನ್ನು ನದಿಯ ನೀರು ಅನ್ನುವಂತಹ ಭಾವನೆಯನ್ನು ಇಟ್ಟುಕೊಂಡು ಪವಿತ್ರವಾದ ಸ್ನಾನ ಅನ್ನುವಂತಹ ಕ್ರಿಯೆಯನ್ನು ಮಾಡಿ ನಮ್ಮ ನಿತ್ಯದ ಕೆಲಸಗಳನ್ನು ಪ್ರಾರಂಭಿಸಬೇಕು ಮಿತ್ರರೇ. ಅದಕ್ಕಾಗಿ ಪ್ರತಿನಿತ್ಯ ಸ್ನಾನ ಮಾಡುವಾಗ ಇದನ್ನು ನಾವು ಹೇಳುವಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳೋಣ. ಧನ್ಯ.